ವ್ಯಕ್ತಿ ನಿರ್ಮಾಣದಿಂದ ರಾಷ್ಟ್ರ ನಿರ್ಮಾಣ ಎನ್ನುವ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಧ್ಯೇಯವಾಕ್ಯದ ಸಾಕಾರವಾಗಬೇಕಿದ್ದಲ್ಲಿ ನಮ್ಮಲ್ಲಿ ನಾವು ಪರಿವರ್ತನೆಯನ್ನು ಕಾಣುವುದು ಅವಶ್ಯ. ಇಂತಹ ಪರಿವರ್ತನೆಗಾಗಿ ಅಧ್ಯಯನಕ್ಕೆ ಮಹತ್ವವನ್ನು ನೀಡಬೇಕೆಂದು ವಾಗ್ಮಿ ಹಾಗೂ ಮೀಡಿಯಾ ಮಾಸ್ಟರ್ ಯೂಟ್ಯೂಬ್ ಸಂಸ್ಥಾಪಕ ಎಂಎಸ್ ರಾಘವೇಂದ್ರ ಯುವ ಸಮೂಹಕ್ಕೆ ಕರೆ ನೀಡಿದರು. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ 45ನೇ ದಕ್ಷಿಣ ಪ್ರಾಂತ ಸಮ್ಮೇಳನದ ಕೊನೆಯ ಮತ್ತು ಮೂರನೇ ದಿನದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಬ್ರಿಟಿಷರ ಆಳ್ವಿಕೆಯ ಅವಧಿಯಲ್ಲಿ ಜಾರಿಗೆ ಬಂದ ಮೆಕಾಲೆ ಶಿಕ್ಷಣ ಪದ್ಧತಿ ನಮ್ಮಲ್ಲಿ ಪ್ರಶ್ನಿಸುವ ಮನೋಭಾವವನ್ನು ಮರೆಸಿ ಗುಲಾಮಗಿರಿತನವನ್ನಷ್ಟೇ ತುಂಬಿತ್ತು. ಸ್ವಾತಂತ್ರ್ಯ ಬಂದು ಇಲ್ಲಿಯವರೆಗೂ ನಾವು ಅಂದಿನ ಶಿಕ್ಷಣ ಪದ್ಧತಿಗಳ ಅಡಿಯಲ್ಲೇ ಸಾಗ್ತಾ ಇದ್ದೇವೆ ಎಂದು ವಿಷಾದಿಸಿದರು. ವ್ಯಕ್ತಿಯಿಂದ ರಾಷ್ಟ್ರ ನಿರ್ಮಾಣವೆಂದರೆ ನಿರಂತರವಾದ ಅಧ್ಯಯನದೊಂದಿಗೆ ಜ್ಞಾನ ಸಂಪತ್ತನ್ನು ತಮ್ಮದಾಗಿಸಿಕೊಳ್ಳುವುದು ಹಾಗೂ ಪರಿವರ್ತನೆಯತ್ತ ಮುಖ ಮಾಡುವುದು. ಇದರೊಂದಿಗೆ ತಮ್ಮ ಇತಿಮಿತಿಗಳಲ್ಲಿ ಊರು, ಗ್ರಾಮ, ಬಡಾವಣೆಗಳಲ್ಲಿ ರಾಷ್ಟ್ರಹಿತಕ್ಕೆ ಪೂರಕವಾದ ಚಿಂತನೆಗಳನ್ನು ದಿನಕ್ಕೆ ಕನಿಷ್ಠ ಅರ್ಧ ಗಂಟೆಯ ಕಾಲ ಜನರಿಗೆ ತಲುಪಿಸುವ ಕಾರ್ಯದಲ್ಲಿ ಹಾಗೂ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಬೇಕೆಂದರು.
ಅಂದರೆ ನಿಮಗಿಂತಲೂ ನನಗೆ ವಯಸ್ಸು ಜಾಸ್ತಿ ಆಗೋಗಿತ್ತು. ನಾನು ನಿಮ್ಮ ವಯಸ್ಸಲ್ಲಿ ನಿಮ್ಮ ಹಾಗೆ ಹೀಗೆ ಕೂತ್ಕೊಂಡು ಕಾಲೇಜಿಗೆ ಹೋಗ್ತಾ, ಒಂದಿಷ್ಟು ಕೆಲಸ ಮಾಡ್ತಾ, ಒಂದಿಷ್ಟು ಸಂಘಟನೆ ಮಾಡ್ತಾ, ಒಂದಿಷ್ಟು ಓತ್ಲ ಹೊಡಿತಾ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು ಅನ್ನುವಂಥ ಹೊಟ್ಟೆ ಕಿಚ್ಚು. ಇದು ಎಷ್ಟನೇ ಸೆಷನ್ ಇದು ಇವತ್ತಿಂದು? ಎಷ್ಟನೇದು? ಮೂರನೇದ? ದುಃಖ ಅದೇ, ಪಾಪ ಮೂರನೇ ಸೆಷನ್ ಆದ್ರೂ ಇನ್ನೂ ಕೂತಿದ್ದೀರಲ್ಲ. ಆ ನಿಮ್ಮ ಪೇಷನ್ಸ್ ಅನ್ನು ನೋಡಿದ್ರೆ ಖುಷಿ ಕೂಡ ಆಗುತ್ತೆ. ಇದಿದೆಯಲ್ಲ, ಇದು ವಿದ್ಯಾರ್ಥಿ ಸಂಘಟನೆಗಳಲ್ಲಿ ಬಿಟ್ರೆ ಬೇರೆಲ್ಲೂ ಕೂಡ ನಮಗೆ ಇದನ್ನ ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನನಗೆ ABVP ಬಗ್ಗೆ ಒಂದು ವಿಶೇಷವಾದಂತಹ ಪ್ರೀತಿ ಯಾಕೆ ಅಂತಂದ್ರೆ, ನಾನು ABVPಯ ಕಾರ್ಯಕರ್ತ ಅಲ್ಲ, ಆದರೂ ABVP ಬಗ್ಗೆ ನನಗೊಂದು ವಿಶೇಷವಾದ ಪ್ರೀತಿ ಯಾಕೆ ಅಂತಂದ್ರೆ, ನನ್ನ ಮತ್ತು ABVPಯ ಸಾಕಷ್ಟು ಸಿದ್ಧಾಂತಗಳು ಮ್ಯಾಚ್ ಆಗುತ್ತೆ. ಮನೋಜ್ ಆಗ್ಲೇ ಹೇಳ್ತಾ ಒಂದು ಮಾತು ಹೇಳಿದ್ರು, ಮರಗಳನ್ನ ಉಳಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ನಾವು ಅದನ್ನ ಈಗ ಮಾಡ್ತಾ ಇದ್ದೀವಿ. ಆಕ್ಚುಲಿ ABVP ಶುರುವಾಗಿದ್ದು ಕೂಡ ಹಾಗೇನೆ, ಇನ್ನೊಂದು ಸ್ವಲ್ಪ ಉಳಿಸ್ಕೊಳ್ಳೋಣ ಅಂತ. 1948ರಲ್ಲಿ ABVP ಶುರು ಮಾಡಬೇಕು ಅನ್ನುವಂಥ ಒಂದು ಐಡಿಯಾ ಶುರು ಆಯ್ತಲ್ಲ, ಅವತ್ತು ಈ ದೇಶದ ಪರಿಸ್ಥಿತಿ ಹೇಗಿತ್ತು ಅನ್ನೋದು ನಿಮಗೆ ಇವತ್ತು ಯೋಚನೆ ಕೂಡ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಗ ತಾನೇ ಸ್ವಾತಂತ್ರ್ಯ ಬಂದಿತ್ತು. ಸುಮಾರು ಒಂದು 150 ವರ್ಷಗಳ ಕಾಲ, ನಾನು ಅದನ್ನು 200 ವರ್ಷ ಅಂತ ಹೇಳೋದಿಲ್ಲ, ಸುಮಾರು ಒಂದು 150 ವರ್ಷಗಳ ಕಾಲ ಬ್ರಿಟಿಷರು ನಮ್ಮನ್ನು ಆಳಿದ್ರು. 150 ವರ್ಷಗಳ ಕಾಲ ಅಂತಂದ್ರೆ ಸರಿಸುಮಾರು 4ರಿಂದ 5 ತಲೆಮಾರು. 5 ತಲೆಮಾರು ದಾಸ್ಯದಲ್ಲಿದ್ದಂತಹ ದೇಶ ಹೇಗಾಗಿರಬಹುದು?
ಅವತ್ತಿನ ವಿದ್ಯಾವಂತರು ಅಂತ ಯಾರಿದ್ರು ಅವರೆಲ್ಲ ಕೂಡ ಕಂದು ಬಣ್ಣದ ಬ್ರಿಟಿಷರಾಗಿದ್ರು. ಇವತ್ತು ಕೂಡ ನಾವು ಅದೇ ಆಗಿದ್ದೀವಿ, ಇವತ್ತೇನು ಬದಲಾಗಿಲ್ಲ ಪೂರ್ತಿ. ಕಂದು ಬಣ್ಣದ ಬ್ರಿಟಿಷರಾಗಿದ್ರು. ಮೆಕಾಲೆ ಪಾಪ ಮೆಕಾಲೆ ಸಾಹೇಬ ಹೇಳ್ಬಿಟ್ಟಿದ್ದ, ನಮಗೆ ಗುಲಾಮರು ಬೇಕಾಗಿದ್ದಾರೆ ದೇಶದಲ್ಲಿ, ಹಾಗಾಗಿ ನಾವು ಕಂದು ಬಣ್ಣದ ಬ್ರಿಟಿಷರನ್ನ, ಬ್ಲ್ಯಾಕ್ ಬ್ರಿಟಿಷರ್ಸ್ನ ನಾವು ತಯಾರು ಮಾಡಬೇಕು ಅಂತ ಹೇಳಿದ್ದ. ನಾವು ಬ್ರಿಟಿಷರು ಕೂಡ ಆಗಿರ್ಲಿಲ್ಲ. ಅಟ್ಲೀಸ್ಟ್ ನಾವು ಅವತ್ತು ಬ್ರಿಟಿಷರಾಗಿದ್ದಿದ್ರೆ, ಕಂದು ಬಣ್ಣದ ಬ್ರಿಟಿಷರಾದ್ರೂ ಆಗಿದ್ರೆ ಇನ್ನೂ ಚೆನ್ನಾಗಿರ್ತಾ ಇದ್ವಿ. ನಾವು ಅವತ್ತು ಬ್ರಿಟಿಷರ ಗುಲಾಮರಾಗಿದ್ವಿ. ತುಂಬಾ ಕಡಿಮೆ ಜನಕ್ಕೆ ನಾವು ಗುಲಾಮರಾಗಿದ್ದೀವಿ ಅಂತ ಗೊತ್ತಿತ್ತು. ಬಹಳಷ್ಟು ಜನಕ್ಕೆ ನಾವು ಗುಲಾಮರಾಗಿದ್ದೀವಿ ಅನ್ನೋ ಕಲ್ಪನೆ ಕೂಡ ಇರಲಿಲ್ಲ. ನಿಮ್ಮಲ್ಲಿ ಸೈನ್ಸ್ ಸ್ಟೂಡೆಂಟ್ಸ್ ಯಾರಾದ್ರೂ ಇದ್ದೀರಾ ಇಲ್ಲಿ? ಕೈ ಎತ್ತಿ ಇದ್ರೆ ವೆರಿ ಗುಡ್. ನೋಡಿ, ಇದೀಗ ಈ ಕಾರಣಕ್ಕೂ ನನಗೆ ABVP ಖುಷಿ ಆಗುತ್ತೆ. ಯಾಕೆಂದ್ರೆ ನಮ್ಮ ಬೆಂಗಳೂರಲ್ಲಿ ಸೈನ್ಸ್ ಸ್ಟೂಡೆಂಟ್ಸ್ ಅಂದ್ರೆ ಏನ್ ಗೊತ್ತಾ ನಿಮಗೆ? ಬೆಳಗ್ಗೆ 8 ಗಂಟೆಗೆ ಕಾಲೇಜಿಗೆ ಹೋಗು, ರಾತ್ರಿ 8 ಗಂಟೆವರೆಗೂ ಕಾಲೇಜಲ್ಲಿರು, ಆಮೇಲೆ ಮತ್ತೆ ಟೈಮ್ ಸಿಕ್ಕಿದ್ರೆ ಟ್ಯೂಷನ್ಗೆ ಹೋಗು, ಅದಾದ್ಮೇಲೆ ಮನೆಗೆ ಬಾ, ಮತ್ತೆ ಓದು. ABVPಯಲ್ಲಿ ಸೈನ್ಸ್ ಸ್ಟೂಡೆಂಟ್ಸ್ ಕೂಡ ಈ ಕಾರ್ಯಾಗಾರಕ್ಕೆ ಬಂದಿದ್ದಾರೆ ಅಂದ್ರೆ ತುಂಬಾ ಖುಷಿ ವಿಷಯ. ನಿಮಗೆ ನಿಮ್ಮ ಸ್ಕೂಲ್ಗಳಲ್ಲಿ ಅದರಲ್ಲಿ ಎಷ್ಟು ಎಕ್ಸ್ಪೆರಿಮೆಂಟ್ಗಳನ್ನು ಮಾಡ್ತಾರೋ ಗೊತ್ತಿಲ್ಲ ನನಗೆ. ಒಂದು ಬಿಸಿ ಒಂದು ಪಾತ್ರೆ ತಗೊಳ್ಳಿ, ಆ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ, ಅದರೊಳಗೆ ಒಂದು ಕಪ್ಪೆ ಬಿಡಿ, ಆ ಪಾತ್ರೆ ತಗೊಂಡೋಗಿ ಸ್ಟವ್ ಮೇಲೆ ಇಟ್ಬಿಡಿ. ನೀರು ಕಾಯ್ತಾ ಇರುತ್ತೆ, ಕಪ್ಪೆಗೆ ಏನೋ ಒಂಥರ ಆನಂದ. ನೀರು ನಿಧಾನ ಕಾಯ್ತಾ ಇದ್ದಷ್ಟು ಕಪ್ಪೆಗೆ ಆನಂದ, ಅದು ಎಂಜಾಯ್ ಮಾಡ್ತಾ ಇರುತ್ತೆ ಬಿಸಿ ನೀರನ್ನ. ನೀರು ಕಾಯೋದಕ್ಕೆ ಶುರು ಆಯ್ತು, ತುಂಬಾ ಕಾಯ್ತಾ ಇದೆ, ಕಪ್ಪೆಗೆ ಬಿಸಿ ಫೀಲ್ ಆಗ್ತಾ ಇದೆ, ನಾನು ಬೆಂದು ಹೋಗ್ತಾ ಇದ್ದೀನಿ ಅಂತ ಗೊತ್ತಾಗ್ತಾ ಇದೆ, ಆದ್ರೆ ಅಲ್ಲಿಂದ ಹೊರಗೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಮ್ಮ 150 ವರ್ಷಗಳ ಬ್ರಿಟಿಷ್ ಆಡಳಿತ ಇತ್ತಲ್ಲ, ಅದು ನಮ್ಮನ್ನು ಹಾಗೆ ಮಾಡಿತ್ತು. ನಾವು ಕೆಳಗಡೆ ಸ್ಟವ್ ಮೇಲೆ ಕಾಯ್ತಾ ಇರುವಂತ ನೀರಲ್ಲಿನ ಕಪ್ಪೆಗಳ ತರ ಆಗಿದ್ವಿ. ನಿಧಾನಕ್ಕೆ ನಮ್ಮಲ್ಲಿ ದಾಸ್ಯವನ್ನು ತುಂಬಲಾಗಿತ್ತು. ಇಡೀ ದೇಶ ಸ್ವಾತಂತ್ರ್ಯ ಬಂದ ನಂತರ ಕೂಡ ಗುಲಾಮಿಯಲ್ಲೇ ಇತ್ತು. ಅವತ್ತು ಕೆಲವರಿಗೆ ಮಾತ್ರ ಅನ್ನಿಸ್ತು, ಈ ದೇಶದ ಯುವಶಕ್ತಿಯನ್ನಾದರೂ ನಾವು ಕಾಪಾಡಬೇಕು, ಅದನ್ನಾದರೂ ನಾವು ಉಳಿಸ್ಕೋಬೇಕು ಅಂತ. ರಾಷ್ಟ್ರ ಪ್ರಜ್ಞೆಯನ್ನ ಯುವಕರಿಗೆ ಮತ್ತು ವಿದ್ಯಾರ್ಥಿ ದಶೆಯಲ್ಲಿ ತುಂಬದೇ ಇದ್ರೆ ಜನರೇಷನ್ಗಳು ಹಾಳಾಗಿ ಹೋಗುತ್ತವೆ ಅನ್ನೋದು ಗೊತ್ತಾಯ್ತು. ಯಾಕೆಂತಂದ್ರೆ ಬ್ರಿಟಿಷ್ನವರು ಈ ದೇಶದಲ್ಲಿ ಅದನ್ನೇ ಮಾಡಿದ್ರು. ಅವರು ವಿದ್ಯಾರ್ಥಿಗಳಿಗೆ ಎಜುಕೇಶನ್ ಅನ್ನೋ ಹೆಸರಲ್ಲೇನೆ ಹಾಳು ಮಾಡಿದ್ದು, ದಾಸ್ಯವನ್ನು ತುಂಬಿದ್ದಿತ್ತು. ಅಂಥ ಸಂದರ್ಭದಲ್ಲಿ ಶುರುವಾಗಿದ್ದು ABVP. 1949ರಲ್ಲಿ ಇದು ಸಂಪೂರ್ಣವಾಗಿ ಕಾರ್ಯರೂಪಕ್ಕೆ ಬರುತ್ತೆ. ಇವತ್ತು ನೋಡಿ ಹೆಮ್ಮರಾಗಿ ಬೆಳೆದಿದೆ. ಎಲ್ಲಿಲ್ಲ ABVP?
ಬರೀ ನಮ್ಮ ಕಾಲದಲ್ಲಿ ಆರ್ಟ್ಸ್ ಸ್ಟೂಡೆಂಟ್ಸ್ ಮಾತ್ರ ಬರ್ತಾ ಇದ್ರು, ಬೇರೆ ಯಾರು ಬರ್ತಾ ಇರಲಿಲ್ಲ. ಇವತ್ತು ಮೆಡಿಕಲ್ ಸ್ಟೂಡೆಂಟ್ಸ್ ಮಧ್ಯೆ ನೀವಿದ್ದೀರಿ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಮಧ್ಯೆ ನೀವಿದ್ದೀರಿ, IITಗಳಲ್ಲಿ ನೀವಿದ್ದೀರಿ, IIMಗಳಲ್ಲಿ ನೀವಿದ್ದೀರಿ. ಸರ್ವವ್ಯಾಪಿ ಅಂತಾರಲ್ಲ, ನೀವಿಲ್ಲದೆ ಇರುವಂಥ ಜಾಗನೇ ಇಲ್ಲ. ಹೇಗೆ ಸಾಧ್ಯ ಆಯಿತು? ABVPಯ ಮೂಲ ಧ್ಯೇಯ ಇದೆಯಲ್ಲ, ವ್ಯಕ್ತಿಯಿಂದ ರಾಷ್ಟ್ರ ನಿರ್ಮಾಣ ಅಂತ. ತೆಲುಗಲ್ಲಿ ಒಬ್ಬ ಅದ್ಭುತವಾದ ಕವಿ ಅದನ್ನು ತುಂಬಾ ಚೆನ್ನಾಗಿ ಹೇಳ್ತಾನೆ. ದೇಶ ಅಂದ್ರೆ ಮಣ್ಣಲ್ಲ, ದೇಶ ಅಂದ್ರೆ ಭೂಮಿ ಅಲ್ಲ, ದೇಶ ಅಂದ್ರೆ ನೀವು ಹಾಕೊಂಡಿರುವಂತ ಗಡಿಗಳಲ್ಲ, ದೇಶ ಅಂದ್ರೆ ಜನ. ಜನ ಇಲ್ಲದೆ ಇದ್ರೆ ದೇಶ ಇಲ್ಲ. ದೇಶ ಕಟ್ಟಬೇಕಾದವರು ಜನ. ಆದ್ರೆ ನಮ್ಮಲ್ಲಿ ಏನಾಗಿತ್ತು, ಬಹಳಷ್ಟು ಸರಿ ದೇಶ ಕಟ್ಟಬೇಕಾದವರು ಜನ ಅನ್ನೋದನ್ನ ನಮಗೆ ಹೇಳಲೇ ಇಲ್ಲ. ಹೇಳ್ಬಿಟ್ಟಿದ್ರೆ ನೀವೆಲ್ಲ ಬ್ರಿಟಿಷ್ನವ್ರ ವಿರುದ್ಧ ದಂಗೆದ್ದು ಬಿಡ್ತಾ ಇದ್ರಿ. ನಿಮಗೆ ಅದನ್ನು ಹೇಳಲಿಲ್ಲ, ಅಷ್ಟಕ್ಕೆ ಮಾತ್ರ ನಿಲ್ಲಿಲ್ಲ. ನಿಮಗೆ ಬೇರೆ ಬೇರೆ ಎಲ್ಲ ಸುಳ್ಳುಗಳನ್ನು ನಿಮ್ಮ ಎಜುಕೇಶನ್ ಅಲ್ಲಿ ತಗೊಂಡು ಬಂದರು. ಕಪ್ಪೆ, ಬಿಸಿ ನೀರಲ್ಲಿ ಕಪ್ಪೆನ ಹಾಕಿ ಅದು ನೀರು ಕಾಯಿಸ್ತಾ ನೀವು ಅದನ್ನ ಎಂಜಾಯ್ ಮಾಡ್ತಾ ಆಮೇಲೆ ಅದೇ ಸತ್ಯ ಅಂತ ಅನ್ಕೊಂಡು ಅಲ್ಲಿಂದ ಹೊರಗೆ ಬಾರದಂತಹ ಸ್ಥಿತಿಗೆ ಈ ದೇಶದ ಜನಾಂಗನ ತಗೊಂಡು ಬಂದ್ರು ಬ್ರಿಟಿಷರು. ಅದಾದ್ಮೇಲೆ ಆದ್ರೂ ಸ್ವಾತಂತ್ರ್ಯ ಬಂತಲ್ಲ, ಆಮೇಲೆ ಆದ್ರೂ ಸರಿ ಹೋಗಿದ್ಯಾ ಈ ದೇಶ? ನಿಮ್ಮನ್ನ ನೋಡಿದ ತಕ್ಷಣ ಖುಷಿ ಆಗುತ್ತೆ ಅಂತ ನಾನು ಆಗ್ಲೇ ಹೇಳಿದ್ನಲ್ಲ, ಈ ಕಾರಣಕ್ಕೆ ಖುಷಿ ಆಗುತ್ತೆ. ಯಾಕೆಂತಂದ್ರೆ ನೀವೆಲ್ಲ ಕೂಡ ನಾಳೆ ಈ ದೇಶವನ್ನ ಬದಲಾಯಿಸುವ ಶಕ್ತಿ ಆಗ್ತೀರಿ. ನನಗೆ ಕಾಲೇಜಲ್ಲಿದ್ದಾಗ ಒಬ್ಬರು ಪ್ರೊಫೆಸರ್ ಇದ್ರು, ಅವರು ಪ್ರತಿಯೊಬ್ಬ ಸ್ಟೂಡೆಂಟ್ನ ಕೂಡ ತುಂಬಾ ಗೌರವದಿಂದ ಮಾತಾಡಿಸ್ತಾ ಇದ್ರು. ನಾನೊಂದ್ಸರಿ ಕೇಳಿದೆ ಅವ್ರಿಗೆ, ನೀವು ತುಂಬಾ ದೊಡ್ಡವರು, ನಮ್ಗೆ ಯಾಕೆ ಇಷ್ಟೊಂದು ಗೌರವ ಕೊಟ್ಟು ಮಾತಾಡಿಸ್ತೀರಿ? ಅವ್ರು ಹೇಳಿದ್ರು, ನಮ್ದೆಲ್ಲ ಮುಗೀತು, ಇನ್ನು ಮುಂದಿನ ಜನರೇಷನ್ ಇದೆಯಲ್ಲ ಅದು ನೀವೇ, ನಾಳೆ ನೀವು ಏನೇನೋ ಆಗ್ತೀರಿ, ಯಾರೋ IAS ಆಗ್ತೀರಿ, ಮತ್ಯಾರೋ ಡಾಕ್ಟರ್ ಆಗ್ತೀರಿ, ಮತ್ಯಾರೋ ಇಂಜಿನಿಯರ್ ಆಗ್ತೀರಿ, ಇನ್ಯಾರೋ ಲಾಸ್ಟ್ ರೆಸಾರ್ಟ್ ಅನ್ನೋ ಹಾಗೆ ಪೊಲಿಟಿಷಿಯನ್ ಕೂಡ ಆಗ್ತೀರಿ. ಆದ್ರೆ ನೀವು ಯಾವುದೇ ಕ್ಷೇತ್ರಕ್ಕೆ ಹೋದಾಗ ನೀವು ಏನು ಮಾಡ್ಬೇಕಲ್ಲಿ ಅಂತ ಅನ್ನೋದಕ್ಕೆ ನಿಮಗೊಂದು ಬೇಸ್ ಬೇಕಲ್ವಾ, ನಿಮಗೊಂದು ಐಡಿಯಾ ಬೇಕಲ್ವಾ, ಏನು ಮಾಡಬೇಕು ನೀವು ಅಂತ. ಅದನ್ನ ನೀವು ಇಲ್ಲಿ ಕಲಿಬೇಕಾಗತ್ತೆ. ಆ ಕೆಲಸನ ABVP ಮಾಡ್ತಾ ಇದೆ. ತುಂಬಾ ಅತ್ಯದ್ಭುತವಾದ ಒಂದು ದೊಡ್ಡ ವಿದ್ಯಾರ್ಥಿ ಸಮೂಹವನ್ನು ರೆಡಿ ಮಾಡೋ ಮೂಲಕ ಈ ದೇಶಕ್ಕೊಂದು ಉತ್ತಮ ಪ್ರಜೆಗಳನ್ನ ಕೊಡುವಂತ ಕೆಲಸ ನಡೀತಾ ಇದೆ. ಇದಾಗದೇ ಇದ್ರೆ ನೋಡಿ, ಈ ದೇಶಕ್ಕೆ ನಾನು ಮತ್ತೆ ಸ್ವಾತಂತ್ರ್ಯದ ಕಾಲಘಟ್ಟಕ್ಕೆ ಹೋಗ್ತೀನಿ. ಅವತ್ತಿಗೆ ಈ ದೇಶದಲ್ಲಿ ಎರಡು ರಾಜಕೀಯ ಪಕ್ಷಗಳು ತುಂಬಾ ಬಲಿಷ್ಠವಾಗಿದ್ವು. ಗೊತ್ತಿದೆಯಾ ಯಾವ್ಯಾವುದು ಅಂತ ನಿಮಗೆ?
ಬೆಂಗಳೂರಿನ ನಿವಾಸಿ ಮಹಾನಗರಿಯ ಮರಗಳ ಸಂರಕ್ಷಣೆಗಾಗಿ ಬೆಂಗಳೂರು ಹುಡುಗರು ಸಂಸ್ಥೆಯನ್ನ ಕಟ್ಟಿ ಶ್ರಮಿಸ್ತಾ ಇರುವ ಮನೋಜ್ ನಂದೀಶಪ್ಪ ಅವರಿಗೆ ಎಬಿವಿಪಿ ವತಿಯಿಂದ ಯುವ ಪುರಸ್ಕಾರ ಪ್ರದಾನ ಮಾಡಿ ಸನ್ಮಾನಿಸಿ ಗೌರವಿಸಲಾಯಿತು. ಎಬಿವಿಪಿ ತುಮಕೂರು ವಿಭಾಗ ಪ್ರಮುಖ್ ಅಜಯ್ ಕುಮಾರ್, ಎಬಿವಿಪಿ ದಕ್ಷಿಣ ಪ್ರಾಂತದ ಅಧ್ಯಕ್ಷ ಡಾಕ್ಟರ್ ರವಿ ಮಂಡ್ಯ ಹಾಗೂ ದಕ್ಷಿಣ ಪ್ರಾಂತದ ಕಾರ್ಯದರ್ಶಿ ಗೋಪಿ ಅರವಿಂದ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.